ಎಲ್ಲರಿಗೂ parichay ಅಕಾಡೆಮಿಗೆ ಸ್ವಾಗತ. ಈ ದಿನ ನಾವು 10ನೇ ತರಗತಿಯ ಗದ್ಯಪಾಠ 4 ಯಾವ ಅಂದರೆ ಭಾಗ್ಯ ಶಿಲ್ಪಿಗಳು, ಇದ್ರ ಬಗ್ಗೆ ತಿಳ್ಕೊಳ್ಳೋಣ. ಪಾಠದ ಪ್ರಶ್ನೋತ್ತರಗಳ ಬಗ್ಗೆ ತಿಳ್ಕೊಳ್ಳೋಣ ಸವಿವರವಾಗಿ. ನೋಡಿ, ಅದಕ್ಕಿಂತ ಮೊದಲು ಈ ಗದ್ಯ ಪಾಠ 4 ಭಾಗ್ಯ ಶಿಲ್ಪಿಗಳು, ಈ ಪಾಠದ ಕರ್ತೃ ಯಾರಪ್ಪ, ಒಂದು ಕವಿಯ ಬರೆದಂತ ಕವಿ ಯಾರಪ್ಪ ಅಂತ ಕೇಳ್ತಾರ. DS Jayappa Gowda. ಯಾರು? DS Jayappa Gowda ಈ ಒಂದು ಪಾಠದ ಬರೆದವರು. ಇವರು DS ಜಯಪ್ಪಗೌಡರ ಒಂದು ಪರಿಚಯ ತಿಳ್ಕೊಳ್ಳೋಣ. ಇವರು ಇಲ್ಲಪ್ಪ ಅಂದ್ರೆ ಸಾಮಾನ್ಯ ಶಕೆ 1947ರಲ್ಲಿ ಚಿಕ್ಕಮಗಳೂರು ಜಿಲ್ಲೆಯ ದಾರದಹಳ್ಳಿಯಲ್ಲಿ ಜನಿಸ್ತಾರ. ಎಲ್ಲಿಪ್ಪ ಅಂದ್ರೆ ಚಿಕ್ಕಮಗಳೂರು ಜಿಲ್ಲೆಯ ದಾರದ ಹಳ್ಳಿಯಲ್ಲಿ ಜನಿಸ್ತಾರ. ಇವರಿಗೆ ಒಂದು ಇವ್ರು ಬರೆದಂತ ಕೃತಿಗಳು ಯಾವಪ್ಪ ಅಂದ್ರೆ ಕರ್ನಾಟಕದ ಕಡಲಾಚೆಯ ಸಂಪರ್ಕಗಳು. ನೋಡ್ರಿ, ಇಂಪಾರ್ಟೆಂಟ್, ಕರ್ನಾಟಕದ ಕಡಲಾಚೆಯ ಸಂಪರ್ಕಗಳು ಮತ್ತು ದಿವಾನ್ ಸರ್ ಎಂ ವಿಶ್ವೇಶ್ವರಯ್ಯವರ ಕಾರ್ಯ ಸಾಧನೆಗಳು ಎಂಬ ಕೃತಿಯನ್ನು ರಚಿಸಿದ್ದಾರೆ. ನೋಡ್ರಿ, ಇವರು ರಚಿಸಿದ ಕೃತಿಗಳು ಯಾವಪ್ಪ ಅಂದ್ರೆ ಕರ್ನಾಟಕದ ಕಡಲಾಚೆಯ ಸಂಪರ್ಕಗಳು, ಇನ್ನೊಂದು ದಿವಾನ್ ಸರ್ ಎಂ ವಿಶ್ವೇಶ್ವರ ಕಾರ್ಯ ಸಾಧನೆಗಳು ಇವ್ರ ಕೃತಿಗಳಾಗ್ಯಾವ. ಇನ್ನು ಇವರಿಗೆ ದೊರೆತಂತ ಪ್ರಶಸ್ತಿ ಯಾವಪ್ಪ ಅಂದ್ರೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ. ಯಾವುದು? ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ. ಇನ್ನು ಧಾರವಾಡ ಕರ್ನಾಟಕ ಸಂಘದಿಂದ ಇವರಿಗೆ ಯಾವ ಸಂಶೋಧನಾ ಬಹುಮಾನ ಲಭಿಸುತ್ತೆ? ಯಾವ ಬಹುಮಾನ? ಸಂಶೋಧನಾ ಬಹುಮಾನ. ಯಾರಿಗೆ? DS ಜಯಪ್ಪಗೌಡರಿಗೆ ದೊರೆತಂತ ಬಹುಮಾನ ಯಾವತ್ತಂದ್ರೆ ಸಂವಿಧಾನ ಸಂಶೋಧನಾ ಬಹುಮಾನ ಅಂತ ದೊರೆತೈತಿ. ಈಗ ನೀವು ಈ ಒಂದು ಗದ್ಯಪಾಠ 4 ಭಾಗ್ಯಶಿಲ್ಪಿಗಳ ಪ್ರಶ್ನೋತ್ತರ ಬಗ್ಗೆ ತಿಳ್ಕೊಳ್ಳೋಣ ಒಂದು ವಾಕ್ಯದಲ್ಲಿ. ನೋಡ್ರಿ, ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಪ್ರಶ್ನೆ: ನಾಲ್ವಡಿ ಕೃಷ್ಣರಾಜ ಒಡೆಯರು ಯಾವಾಗ ಪಟ್ಟಾಭಿಷಿಕ್ತರಾದರು? ಅವ್ರ ಪಟ್ಟಾಭಿಷೇಕ ಯಾವಾಗ ಆಯ್ತು ಅಂತ ಕೇಳ್ತಾರ. ನಾಲ್ವಡಿ ಕೃಷ್ಣರಾಜ ಒಡೆಯರ ಪಟ್ಟಾಭಿಷೇಕ ಆಯ್ತಂದ್ರ 1995ರಲ್ಲಿ ಪಟ್ಟಾಭಿಷೇಕ ಆಯ್ತು, ನೆನ್ಪಿಟ್ಕೋರಿ. ಇನ್ನ ಪ್ರಶ್ನೆ 2, ನಾಲ್ವಡಿ ಕೃಷ್ಣರಾಜ ಒಡೆಯರು ಯಾವುದಕ್ಕಾಗಿ ಕಂಕಣಬದ್ಧರಾದರು? ಯಾವುದಕ್ಕಾಗಿ ಅಂತ ಕೇಳ್ಯಾರ ನೋಡ್ರಿ. ಮೈಸೂರು ರಾಜ್ಯದ ಸರ್ವೋತ್ಮಕ ಅಭಿವೃದ್ಧಿಗೆ ಕಂಕಣಬದ್ಧರಾದರು. ಅಂದ್ರೆ ಮೈಸೂರು ರಾಜ್ಯವನ್ನ ಸರ್ವೋತ್ಮಕವಾಗಿ ಎಲ್ಲ ಸಮೃದ್ಧಿಗಾಗಿ ಅಭಿವೃದ್ಧಿಗಾಗಿ ಏನ್ ಮಾಡಿದ್ರು? ಮೈಸೂರು ಅಭಿವೃದ್ಧಿಗಾಗಿ ಅವ್ರು ಏನ್ ಮಾಡಿದ್ರು? ಕಂಕಣಬದ್ಧರಾದರು. ಇನ್ನು ಮೂರನೇ ಪ್ರಶ್ನೆ ಬಂದು, ವಿಶ್ವೇಶ್ವರಯ್ಯನವರ ಪೂರ್ವಜರು ಎಲ್ಲಿರುವರು? ವಿಶ್ವೇಶ್ವರ ಪೂಜ್ಯರು ಎಲ್ಲಿರುವರು ಅಂತ ಕೇಳ್ಯಾರ. ಅವರು ಆಂಧ್ರ ಪ್ರದೇಶದ ಮೋಕ್ಷಗುಂಡಂ.
ಪ್ರದೇಶದಲ್ಲಿ ಇರ್ತಾರೆ. ಈ ವಿಶ್ವೇಶ್ವರಯ್ಯನವರ ಪೂರ್ವಜರು ಎಲ್ಲಿದ್ರಪ್ಪ ಅಂದ್ರ ಆಂಧ್ರ ಪ್ರದೇಶದ ಮೋಕ್ಷಗುಂಡಂ ಎಂಬ ಜಗದಲ್ಲಿ ಇದ್ದರು, ಜಾಗದಲ್ಲಿ. ನಾಲ್ಕನೇ ಪ್ರಶ್ನೆ ಬಂದು, ವಿಶ್ವೇಶ್ವರಯ್ಯ ಅವರನ್ನು ದಿವಾನರಾಗಿ ನೇಮಿಸಿದವರು ಯಾರು? ಸರ್ ವಿಶ್ವೇಶ್ವರಯ್ಯನ ದಿವಾನರಾಗಿ ನೇಮಿಸಿದವರು ಯಾರಪ್ಪ ಅಂತ ಕೇಳ್ಯಾರ. ಯಾರಪ್ಪ ಅಂದ್ರ ನಾಲ್ವಡಿ ಕೃಷ್ಣರಾಜ ಒಡೆಯರು. ಯಾರು? ನಾಲ್ವಡಿ ಕೃಷ್ಣರಾಜ ಒಡೆಯರು. ಇನ್ನ ಐದನೇ ಪ್ರಶ್ನೆ ನೋಡ್ರಿ, ಬ್ರಿಟಿಷ್ ಸರ್ಕಾರ ವಿಶ್ವೇಶ್ವರಯ್ಯ ಅವರಿಗೆ ಯಾವ ಪದವಿ ನೀಡಿ ಗೌರವಿಸಿತ್ತು? ಬ್ರಿಟಿಷ್ ಸರ್ಕಾರ ಇವ್ರಿಗೆ ಒಂದು ಪದವಿ ನೀಡಿತ್ತು, ಆ ಪದವಿ ಯಾವುದು ಅಂತ ಕೇಳ್ತಾರ. ಯಾವ್ದಪ್ಪ ಅಂದ್ರೆ ಸರ್ ಪದವಿ ನೀಡಿ ಗೌರವಿಸಿತ್ತು. ಬ್ರಿಟಿಷ್ ಸರ್ಕಾರ ಯಾವ ಪದವಿ ನೀಡಿತ್ತು? ಸರ್ ಎಂಬ ಪದವಿಯನ್ನು ವಿಶ್ವೇಶ್ವರಯ್ಯ ನೀಡಿತ್ತು. ಇನ್ನು ಆರನೇ ಪ್ರಶ್ನೆ, ವಿಶ್ವೇಶ್ವರಯ್ಯ ಅವರು ಹುಟ್ಟು ಹಬ್ಬದ ನೆನಪಿಗೆ ಯಾವ ದಿನಾಚರಣೆ ಮಾಡಲಾಗುತ್ತೈತಿ? ವಿಶ್ವೇಶ್ವರರ ಒಂದು ಹುಟ್ಟಿ ಸವಿ ನೆನಪಿಗೆ ಯಾವ ದಿನ ಆಚರಿಸ್ತಪ್ಪ ಅಂದ್ರೆ ಕೇಳಿದ್ರ ಅದು ಯಾವ ದಿನಪ್ಪ ಅಂದ್ರೆ ಇಂಜಿನಿಯರ್ಸ್ ಡೇ, ಅಂದ್ರೆ ಇಂಜಿನಿಯರ್ಸ್ ದಿನಾಚರಣೆ ಮತ್ತು ಇಂಜಿನಿಯರ್ಸ್ ದಿನಾಚರಣೆ ಆಚರಿಸಿ ಮಾಡ್ತೀವಿ. ವಿಶ್ವೇಶ್ವರ ಒಂದು ಹುಟ್ಟು ಒಂದು ಸವಿ ನೆನಪಿಗೆ ನಾವು ಯಾವ ದಿನ ಮಾಡ್ತೀವಿ ಅಂದ್ರೆ ಇಂಜಿನಿಯರ್ಸ್ ದಿನಾಚರಣೆ ಅಂತ ಆಚರಣೆ ಮಾಡ್ತೀವಿ. ಇನ್ನ ಏಳನೇ ಪ್ರಶ್ನೆ ಬಂದು ನೋಡಿ, ಏಳನೇ ಪ್ರಶ್ನೆ ಏನಪ್ಪಾ ಅಂದ್ರೆ ಏಷ್ಯಾ ಖಂಡದಲ್ಲಿ ಮೊದಲು ಪ್ರಾರಂಭಿಸಿದ ಜಲ ವಿದ್ಯುತ್ ಯೋಜನೆ ಯಾವುದು? ಇದು ವೆರಿ ವೆರಿ ಇಂಪಾರ್ಟೆಂಟ್ ಕ್ವಶನ್, ನೆನ್ಪಿಟ್ಕೋರಿ, ಬಂದೇ ಬರ್ತೈತಿ 10th ಸಂಭಾವ್ಯ ಕ್ವಶನ್ ಐತಿ ನೋಡ್ರಿ. ಏಷ್ಯಾ ಖಂಡದಲ್ಲಿ ಮೊದಲ ಬಾರಿಗೆ ಜಲವಿದ್ಯುತ್ ಎಲ್ಲಿ ಸ್ಥಾಪನೆ ಮಾಡಿದ್ರಪ್ಪ ಅಂತ ಕೇಳಿದ್ರ ಶಿವನ ಸಮುದ್ರದ ಬಳಿ ಕಾವೇರಿ ನದಿ ಜಲವಿದ್ಯುತ್ ಯೋಜನೆ. ಯಾವುದು ಯೋಜನೆ ಯಾವಪ್ಪ ಅಂದ್ರೆ ಶಿವನ ಸಮುದ್ರ ಬಳಿ ಕಾವೇರಿ ಜಲವಿದ್ಯುತ್ ಯೋಜನೆ. ಯಾವುದು? ಕಾವೇರಿ ನದಿ ಜಲವಿದ್ಯುತ್ ಯೋಜನೆ. ಏಷ್ಯಾದಲ್ಲಿ ಏನ್ ಮಾಡಿದ್ರು? ಮೊದಲ ಜಲವಿದ್ಯುತ್ ಯೋಜನೆ ಆಗಿತ್ತು. ಈಗ ನಾವು ಏನ್ ಮಾಡಪ್ಪ ಅಂದ್ರೆ ಸಂದರ್ಭ ಸಾಹಿತ್ಯ ವಿವರಿಸಿರಿ, ಆ ಪ್ರಶ್ನೆಗಳ ಬಗ್ಗೆ ಡಿಸ್ಕಸ್ ಮಾಡೋಣ. ಸಂದರ್ಭ ಸಾಹಿತ್ಯ ಮತ್ತು ಸ್ವಾರಸ್ಯ ವಿವರಿಸಿರಿ ಅಂತ ಬರಿತಾವ. ಈ ಪ್ರಶ್ನೆಗಳು 3 ಅಂಕ ಬರ್ತಾವ, ನೋಡ್ಕೊರಿ. ತಾವು ಕಡಿಮೆ ಮಾತನಾಡಿದ್ದೀರಿ ಮತ್ತು ಹೆಚ್ಚು ಕೆಲಸ ಮಾಡಿದ್ದೀರಿ, ಈ ಒಂದು ವಾಕ್ಯವನ್ನ ಯಾರು ಹೇಳಿದರು ಮತ್ತು ಯಾವಾಗ ಹೇಳಿದ್ರು ಅಂತ ಕೇಳ್ತಾರೆ. ಆಯ್ಕೆ ನೋಡ್ರಿ, ಈ ವಾಕ್ಯವನ್ನ ಭಾಗ್ಯ ಶಿಲ್ಪಿಗಳು, ಯಾವ ಪಾಠ ಬಂದಿರ್ತಾರ ಆ ಪಾಠದ ಹೆಸರು ಬರಬೇಕು. ಭಾಗ್ಯ ಶಿಲ್ಪಿಗಳು ಗದ್ಯದಲ್ಲಿರುವ DS Jayappa ಅವರು ರಚಿಸಿರುವ ಸರ್ ಎಂ ವಿಶ್ವೇಶ್ವರಯ್ಯ ಎಂಬ ಭಾಗದಿಂದ ತೆಗೆದುಕೊಳ್ಳಲಾಗೈತಿ.
ನೋಡ್ರಿ, ವೆರಿ ವೆರಿ ಇಂಪಾರ್ಟೆಂಟ್. ಇದ್ರ ಒಂದು ಕರ್ತೃ ಹೆಸರು ಬರಿಬೇಕು. ಯಾರಪ್ಪ ಅಂದ್ರೆ DS ಕೃತಿ, ಒಂದು ಕೃತಿ ಹಾಕೋರಿ. ಆ ಕರ್ತೃ ಯಾರಪ್ಪ ಅಂದ್ರೆ DS Jayappa Gowda. ಇದು ಒಂದು ಗದ್ಯ ಹೆಸರು ಏನಪ್ಪಾ ಅಂದ್ರೆ ಭಾಗ್ಯಶಿಲ್ಪಿಗಳು. ಮತ್ತಿನ್ನ ಇದು ಯಾವ ಗದ್ಯ, ಈ ಗದ್ಯವನ್ನು ಯಾವ ಭಾಗದಿಂದ ತೆಗೆದುಕೊಳ್ಳಲಾಗಿದೆ ಅಂದ್ರೆ ಸರ್ ಎಂ ವಿಶ್ವೇಶ್ವರಯ್ಯ ಎಂಬ ಒಂದು ಭಾಗದಿಂದ ತೆಗೆದುಕೊಳ್ಳಲಾಗೈತಿ. ಹೌದಾ? ಇನ್ನ ಸಂದರ್ಭ, ಈ ಮಾತನ್ನು ಜವಾಹರ್ಲಾಲ್ ನೆಹರು, ಯಾರು? ಜವಾಹರ್ಲಾಲ್ ನೆಹರು ಅವರು ವಿಶ್ವೇಶ್ವರವರನ್ನು ಕುರಿತು ಹೇಳ್ತಾರೆ. ಈ ಮಾತನ್ನು ಮಾಡ್ತಾರೆ ಜವಾಹರ್ಲಾಲ್ ನೆಹರು ವಿಶ್ವೇಶ್ವರವರ ಬಗ್ಗೆ ಕುರಿತು ಮಾತಾಡುವಾಗ ಹೇಳ್ತಾರ. ಇನ್ನು ಸ್ವಾರಸ್ಯ, ಬೆಂಗಳೂರಲ್ಲಿ ನಡೆದ ವಿಶ್ವೇಶ್ವರಯವರ ಶತಮಾನೋತ್ಸವ ಸಮಾರಂಭದಲ್ಲಿ ಈ ಮಾತುಗಳನ್ನು ಹೇಳುತ್ತಾರೆ. ಬೆಂಗಳೂರಲ್ಲಿ ನಡೆದಿರ್ತದ ವಿಶ್ವೇಶ್ವರ ಶತಮಾನೋತ್ಸವ ನಡೆದಿರ್ತದ, ಆ ಸಂದರ್ಭದಲ್ಲಿ ಈ ಮಾತನ್ನು ಹೇಳ್ತಾರ. ಯಾರು? ಜವಾಹರ್ಲಾಲ್ ನೆಹರು. ಇನ್ನು ಎರಡನೇ ಪ್ರಶ್ನೆ, ಶಿಕ್ಷಣಕ್ಕಾಗಿ ಶಿಕ್ಷಣ ಇರಬೇಕು, ಅದು ಕೆಲವೇ ಜನರ ಸ್ವತ್ತಾಗದೆ ಪ್ರಗತಿಪರ ರಾಜ್ಯದಲ್ಲಿ ಎಲ್ಲರ ಆ ಜನ್ಮ ಸಿದ್ಧ ಹಕ್ಕಾಗಬೇಕು. ಈ ಮಾತನ್ನು ಯಾವಾಗ ಯಾರಿಗೆ ಹೇಳಿದರು? ನೋಡ್ರಿ, ಆಯ್ಕೆ ನೋಡ್ರಿ. ಈ ಗದ್ಯ ಪಾಠದ ಕರ್ತೃ ಯಾರಪ್ಪ ನಿಮ್ಗೆ ಗೊತ್ತೈತಿ. ಈ ವಾಕ್ಯವನ್ನ DS ಜಯಪ್ಪಗೌಡವರು ಬರೆದಂತ ಗದ್ಯ ಪಾಠ ಯಾವುದು? ಗದ್ಯ ಪಾಠ ಭಾಗ್ಯಶಿಲ್ಪಿಗಳು ಗದ್ಯದಲ್ಲಿ ಅದರ ಒಂದು ಆಯ್ಕೆ ನೋಡ್ರಿ. ನೀವೇನ್ ಮಾಡ್ಬೇಕು, ಮೊದಲಿಗೆ ಕರ್ತೃ ಬರಿಬೇಕು, ಕರ್ತೃ ಬರಿಬೇಕು. ಕರ್ತೃ ಯಾರು? DS Jayappa Gowda. ಇನ್ನ ಗದ್ಯ ಯಾವುದು? ಪಾಠ, ಗದ್ಯ ಪಾಠ ಭಾಗ್ಯಶಿಲ್ಪಿಗಳು. ಹಿಂಗ ಪಾಯಿಂಟ್ಸ್ ಮಾಡಿ ಬರ್ದ್ರ ಏನಾಗ್ತೈತಿ? ಇನ್ನ ಆಯ್ಕೆ ಕೃತಿ. ಈ ರೀತಿ ಪಾಯಿಂಟ್ ಮಾಡಿ ಹಾಕಿ ನೀವು ಒಂದೊಂದು ಬರ್ದ್ರ ಮಾರ್ಕ್ಸ್ ಸಿಗ್ತಾವ ನೀಟಾಗಿ. ಇನ್ನು ಸಂದರ್ಭ ಯಾವಪ್ಪ ಅಂದ್ರೆ ಈ ಮಾತು ನೋಡ್ರಿ, ವಿಶ್ವೇಶ್ವರಯ್ಯವರು ಅವರು ಶಿಕ್ಷಣ ಕ್ಷೇತ್ರಕ್ಕೆ ನೀಡಿದ ಕೊಡುಗೆಗಳನ್ನು ವಿವರಿಸುವ ಸಂದರ್ಭದಲ್ಲಿ ಈ ಲೇಖಕರು ವಿಶ್ವೇಶ್ವರ ಕುರಿತು ಈ ಮಾತನ್ನು ಹೇಳಿದ್ದಾರೆ. ಏನಪ್ಪಾ ಅಂದ್ರೆ ವಿಶ್ವೇಶ್ವರಯ್ಯವರು ಶಿಕ್ಷಣ ಕ್ಷೇತ್ರ ನೀಡಿದಂತ ಕೊಡುಗೆಗಳನ್ನು ವಿವರಿಸುವಾಗ ಲೇಖಕರು ಈ ಒಂದು ವಾಕ್ಯವನ್ನ ಹೇಳ್ಯಾರ. ಇನ್ನು ಸ್ವಾರಸ್ಯ ಏನಪ್ಪಾ ಅಂದ್ರೆ ನಾಡಿನ ಎಲ್ಲರಿಗೂ ಸಮಾನ ಶಿಕ್ಷಣ ಅವಕಾಶ ದೊರೆಯಬೇಕು ಎಂಬ ವಿಶ್ವೇಶ್ವರಯ್ಯವರ ಹಂಬಲ ಈ ಮಾತಿನಲ್ಲಿ ಅರ್ಥ ಆಗ್ತೈತಿ. ಏನಪ್ಪಾ ಅಂದ್ರೆ ನಾಡಿನ ಜನರಿಗೆ ಎಲ್ಲರಿಗೂ ಶಿಕ್ಷಣ ದೊರಕಬೇಕು, ದೊರಿಬೇಕು ಅನ್ನೋದು ವಿಶ್ವೇಶ್ವರ ಒಂದು ಹಂಬಲಾಗಿತ್ತಿ, ಅವ್ರೊಂದು ಅಭಿರುಚಿ ಆಗೈತಿ ಅನ್ನೋದು ಗೊತ್ತಾಗ್ತೈತಿ. ಇನ್ನು ಪ್ರಶ್ನೆ 3, ಸಾಮಾಜಿಕ ಕಾನೂನುಗಳ ಹರಿಕಾರ. ನೋಡ್ರಿ, ಇಲ್ಲಿ ಗದ್ಯ ಪಾಠ ಯಾವುದು? ಭಾಗ್ಯಶಿಲ್ಪಿಗಳು, ಪಾಯಿಂಟ್ ಹಾಕ್ಬೇಕು. ಇನ್ನ ಕೃತಿ ಯಾವುದು?
ಆಯ್ಕೆ ಕೃತಿ ನಾಲ್ವಡಿ ಕೃಷ್ಣರಾಜ ಒಡೆಯರು ಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ ನೋಡ್ರಿ, ಯಾವಾಗ ಹೇಳಿದ್ರು, ಯಾರು ಹೇಳಿದ್ರು, ಯಾರು ಹೇಳಿದಪ್ಪ ಅಂದ್ರೆ ನೋಡ್ರಿ, ನಾಲ್ವಡಿ ಕೃಷ್ಣರಾಜ ಒಡೆಯರ ಕೊಡುಗೆಗಳನ್ನು ವಿವರಿಸುವ ಸಂದರ್ಭದಲ್ಲಿ ಲೇಖಕರು ಈ ಮಾತನ್ನು ಹೇಳ್ತಾರೆ. ನಾಲ್ವಡಿ ಕೃಷ್ಣರಾಜ ಒಡೆಯರ್ ಇರ್ತಾರಲ್ಲ, ಅವ್ರ ಕುರಿತು ಹೇಳುವಾಗ ಈ ಮಾತನ್ನ ಲೇಖಕರು ಹೇಳ್ತಾರೆ. ಇನ್ನು ಸ್ವಾರಸ್ಯ, ನಾಲ್ವಡಿ ಕೃಷ್ಣರಾಜ ಒಡೆಯರು ಹಲವು ಸಾಮಾಜಿಕ ಕಾನೂನುಗಳನ್ನು ಜಾರಿಗೊಳಿಸುವುದರಿಂದ ಸಾಮಾಜಿಕ ಕಾನೂನುಗಳ ಹರಿಕಾರ ಎಂದು ಹೆಸರಾದರು. ಈಗೇನು ನಾಲ್ವಡಿ ಕೃಷ್ಣರಾಜ ಒಡೆಯರು ಸಾಮಾಜಿಕ ಕಾನೂನುಗಳನ್ನು ಜಾರಿಗೆ ತಂದಿದ್ದರು. ಅದಕ್ಕಾಗಿ ಇವ್ರನ್ನ ಏನಂತ ಕರೀತಾರಪ್ಪ ಅಂದ್ರೆ ಸಾಮಾಜಿಕ ಕಾನೂನು ಹರಿಕಾರ ಅಂತ ಕರೀತಾರ. ಈಗ ನಾವು ಏನ್ ಮಾಡಪ್ಪ ಅಂದ್ರೆ 3 ಅಥವಾ 4 ವಾಕ್ಯಗಳಲ್ಲಿ ಉತ್ತರಿಸಿರಿ ಪ್ರಶ್ನೆ ತಿಳ್ಕೊಳ್ಳೋಣ. ಪ್ರಶ್ನೆ ನೋಡ್ರಿ, ನಾಲ್ವಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿ ಯಾವ ಕ್ಷೇತ್ರಗಳು ಸ್ವಯಂ ಆಡಳಿತ ಕ್ಷೇತ್ರಗಳಾಗಿದ್ದವು? ಯಾವ ಯಾವ ಕ್ಷೇತ್ರಗಳು ಸ್ವಯಂ ಆಡಳಿತ ಕ್ಷೇತ್ರಗಳಾಗಿದ್ದವು ಅಂತ ಕೇಳ್ಯಾರ ನಾಲ್ವಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿ. ನೋಡ್ರಿ, ಗ್ರಾಮ ನೈರ್ಮಲೀಕರಣ ಮತ್ತು ವೈದ್ಯಕೀಯ ಸಹಾಯ, ವಿದ್ಯಾ ಪ್ರಚಾರ, ನೀರಿನ ಸೌಕರ್ಯ, ಇವು ಏನಾಗಿದಪ್ಪ ಅಂದ್ರೆ ಸ್ವಯಂ ಕ್ಷೇತ್ರಗಳಾಗಿದ್ದವು, ಸ್ವಯಂ ಆಡಳಿತ ಕ್ಷೇತ್ರವಾಗಿದ್ದವು. ಯಾವ್ಯಾವಪ್ಪ ಅಂದ್ರೆ ಗ್ರಾಮ ನೈರ್ಮಲೀಕರಣ, ಇನ್ನೊಂದು ವೈದ್ಯಕೀಯ ಸಹಾಯ, ಇನ್ನೊಂದು ವಿದ್ಯಾ ಪ್ರಚಾರ, ನೀರಿನ ಸೌಕರ್ಯ, ಇವು ಏನಪ್ಪಾ ಅಂದ್ರೆ ಸ್ವಯಂ ಆಡಳಿತ ಕ್ಷೇತ್ರಗಳಾಗಿದ್ದವು. ನೆಹರು ಅವರು ಸರ್ ಎಂ ವಿಶ್ವೇಶ್ವರಯ್ಯನವರ ಬಗ್ಗೆ ಏನೆಂದು ಹೇಳಿದ್ದಾರೆ? ನೆಹರು ಅವರು ಸರ್ ಎಂ ವಿಶ್ವೇಶ್ವರ ಬಗ್ಗೆ ಏನ್ ಹೇಳ್ಯಾರ ನೋಡೋಣ. ಉತ್ತರ ನೋಡ್ರಿ, ದುರಾದೃಷ್ಟವಶಾತ್ ಭಾರತೀಯರಾದ ನಾವು ಹೆಚ್ಚು ಮಾತನಾಡುವವರು ಮತ್ತು ನುಡಿದಂತೆ ನಡೆಯಲಾರರೆಂಬ ದೂಷಣೆಗೆ ಒಳಗಾಗಿದ್ದೇವೆ. ತಾವು ಈ ಮಾತಿಗೆ ಬಹುದೊಡ್ಡ ರೀತಿಯಲ್ಲಿ ಹೊರತಾಗಿದ್ದೀರಿ. ತಾವು ಕಡಿಮೆ ಮಾತನಾಡಿದ್ದೀರಿ, ಹೆಚ್ಚು ಕೆಲಸ ಮಾಡಿದ್ದೀರಿ. ಅದನ್ನು ನಾವು ತಮ್ಮಿಂದ ಕಲಿಯೋಣ. ಇನ್ನು 8-10 ವಾಕ್ಯಗಳು ಉತ್ತರಿಸಿರಿ ನೋಡೋಣ. 8 ಅಥವಾ 10 ವಾಕ್ಯಗಳು ಉತ್ತರಿಸಿರಿ ನೋಡ್ರಿ. ಒಂದನೇ ಕ್ವಶನ್, ವಿಶ್ವೇಶ್ವರಯ್ಯವರು ಮೈಸೂರು ದಿವಾನರಾಗಿ ಸಲ್ಲಿಸಿದ ಸೇವೆಯನ್ನು ಕುರಿತು ಬರೀರಿ. ಅವ್ರು ಏನನ್ನ ಸೇವೆ ಮಾಡಿದ್ರು, ಅವ್ರ ಸಾಧನೆಗಳೇನು ಅಂತ ಬರಿಬೇಕು. ಈಗ ನೋಡ್ರಿ, ವಿಶ್ವೇಶ್ವರಯ್ಯವರು ಮೈಸೂರು ಸಂಸ್ಥಾನದ ದಿವಾನರಾಗಿ ಆಡಳಿತದಲ್ಲಿ ಹೊಸ ಮಾದರಿಯನ್ನು ಜಾರಿಗೊಳಿಸಿದರು. ಏನು? ಹೊಸ ಮಾದರಿಯನ್ನು ಜಾರಿಗೊಳಿಸಿದರು. ಇನ್ನು ಕಚೇರಿಯ ಕೆಲ ಕಾರ್ಯಗಳಲ್ಲಿ ಆಡಳಿತದಲ್ಲಿ ದಕ್ಷ ಮತ್ತು ಪ್ರಾಮಾಣಿಕತೆಗೆ ಒತ್ತು ನೀಡಿದರು. ಕಚೇರಿಯ ಆಡಳಿತದ ಕಾರ್ಯಗಳಲ್ಲಿ ನೋಡಿ ದಕ್ಷ ಮತ್ತು ಪ್ರಾಮಾಣಿಕತೆಗೆ ಒತ್ತು ನೀಡಿದರು. ಮತ್ತು ಸಂಸ್ಥಾನದಲ್ಲಿ ಸ್ಥಳೀಯ ಮಟ್ಟದಲ್ಲಿ ಕೇಂದ್ರೀಕೃತವಾಗಿ ನ್ಯಾಯಾಂಗ ಮತ್ತು ಕಾರ್ಯಾಂಗ ಅಧಿಕಾರವನ್ನು ಪ್ರತ್ಯೇಕಗೊಳಿಸಿದರು.
ನೋಡಿ, ನ್ಯಾಯಾಂಗ ಮತ್ತು ಕಾರ್ಯಾಂಗಗಳ ಅಧಿಕಾರವನ್ನು ಪ್ರತ್ಯೇಕಗೊಳಿಸಿದರು. ಇನ್ನು ಸಮರ್ಥ ಕಾರ್ಯನಿರ್ವಹಣೆಗೆ ಸಮಿತಿಗಳು ನಿರ್ಮಿಸಿದರು. ಏನು? ಸಮರ್ಥ ಕಾರ್ಯನಿರ್ವಹಣೆಗೆ ಸಮಿತಿಗಳು ನಿರ್ಮಿಸಿದರು. ಇನ್ನು ನೇಮಕಾತಿ ಸ್ಥಳೀಯರಿಗೆ ಆದ್ಯತೆ ನೀಡಿದರು. ನೇಮಕಾತಿ ಸ್ಥಳೀಯರಿಗೆ ಆದ್ಯತೆ ನೀಡಿದರು. ಇನ್ನು ತಾಂತ್ರಿಕ ವೃತ್ತಿಪರ ಶಿಕ್ಷಣಕ್ಕೆ ಕೈಗಾರಿಕೆ ಪ್ರೋತ್ಸಾಹ ನೀಡಿದರು. ಇನ್ನು ತಾಂತ್ರಿಕ ಅಂದ್ರೆ ವೃತ್ತಿಪರ ಕೋರ್ಸ್ಗಳಿಗೆ ಮಾಡಿದ್ರು ಹೆಚ್ಚಿನ ಮಹತ್ವ ನೀಡಿದರು, ಕೈಗಾರಿಕೆಗಳಿಗೆ ಹೆಚ್ಚು ನೀಡಿದರು. ಇನ್ನು ಭಾಷೆ ಸಾಹಿತ್ಯ ಸಂಶೋಧನೆಗೆ ಪ್ರೋತ್ಸಾಹ ಮಾಡಿದರು. ಇವು ಅವರು ಹಣಕಾಸು ನೀತಿಯಲ್ಲಿ ಮಾರ್ಪಾಡು ಮಾಡಿದರು. ಇನ್ನು ಪ್ರಶ್ನೆ ಒಂದು ಎರಡನೇದು, ಶಿಕ್ಷಣ ಕ್ಷೇತ್ರಕ್ಕೆ ವಿಶ್ವೇಶ್ವರಯ್ಯವರು ಸಲ್ಲಿಸಿದ ಕೊಡುಗೆಯನ್ನು ತಿಳಿಸಿ. ಕ್ರಿಸ್ತಶಕ 1913ರಲ್ಲಿ ಪ್ರಾಥಮಿಕ ಶಿಕ್ಷಣಕ್ಕೆ ನಿಬಂಧನೆ ಜಾರಿಗೆ ತಂದರು. ವಿಶ್ವೇಶ್ವರ ಶಿಕ್ಷಣಕ್ಕಾಗಿ ಏನ್ ಮಾಡಿದ್ರಂದ್ರ 1913ರಲ್ಲಿ ಪ್ರಾಥಮಿಕ ಶಿಕ್ಷಣ ನಿಬಂಧನೆಯನ್ನು ಜಾರಿಗೆ ತಂದರು. ಇನ್ನ ಎರಡನೇದಂತರ ವಿಶ್ವೇಶ್ವರವರು ಮೈಸೂರು ವಿಶ್ವವಿದ್ಯಾಲಯವನ್ನು ಸ್ಥಾಪಿಸಿದರು. ಏನ್ ಮಾಡಿದ್ರು? ಮೈಸೂರು ವಿಶ್ವವಿದ್ಯಾಲಯವನ್ನು ಸ್ಥಾಪಿಸಿದರು. ಇನ್ನ ಮದ್ರಾಸ್ ವಿಶ್ವವಿದ್ಯಾಲಯಕ್ಕೆ ಬದಲಾಗಿ ಏನ್ ಮಾಡಿದ್ರು? ಮೈಸೂರು ಸಂಸ್ಥಾನವೇ ಪ್ರೌಢ ಶಿಕ್ಷಣ ಅಂತಿಮ ಪರೀಕ್ಷೆ ನಡೆಸುವಂತೆ ಜಾರಿಗೆ ತಂದರು. ಇನ್ನ ಪ್ರೌಢ ಶಿಕ್ಷಣ ಅಂತಿಮ ಪರೀಕ್ಷೆ ಏನ್ ಮಾಡಿದ್ರು? ಜಾರಿಗೆ ತಂದರು. ತಾಂತ್ರಿಕ ಮತ್ತು ವೃತ್ತಿಪರ ಶಿಕ್ಷಣಕ್ಕೆ ಆದ್ಯತೆ ನೀಡಿದರು. ತಾಂತ್ರಿಕ ಮತ್ತು ವೃತ್ತಿಪರ ಶಿಕ್ಷಣಕ್ಕೆ ಜಾರಿ ಹೆಚ್ಚು ಮಹತ್ವ ಕೊಟ್ಟರು. ವಿದ್ಯಾರ್ಥಿ ವೇತನವನ್ನ ಬಡ ವಿದ್ಯಾರ್ಥಿಗಳಾಗಿ ಜಾರಿಗೆ ತಂದರು. ಇನ್ನು ಶಿಕ್ಷಣಕ್ಕಾಗಿ ಶಿಕ್ಷಣ ಇರಬೇಕು, ಅದು ಕೆಲವು ಜನರ ಸೊತ್ತಾಗದೆ ಪ್ರಗತಿಪರ ರಾಜ್ಯದಲ್ಲಿ ಎಲ್ಲರ ಜನ್ಮಸಿದ್ಧ ಹಕ್ಕಾಗಬೇಕು ಅನ್ನೋದು ಇವರೊಂದು ಹಂಬಲಾಗಿತ್ತು ಎಂದು ಹೇಳಿದರು. ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಶಾಲೆಗಳು ಮತ್ತು ಚಾಮರಾಜೇಂದ್ರ ತಾಂತ್ರಿಕ ಸಂಸ್ಥೆ, ಮಹಿಳೆಯರಿಗಾಗಿ ಗೃಹ ಶಿಕ್ಷಣ ಶಾಲೆಗಳನ್ನು ಸ್ಥಾಪಿಸಿದರು.